ನಮ್ಮ ದೇಶದಲ್ಲಿ ಸ್ಟೇಟ್ ಪಾಲಿಟಿಕ್ಸ್ನಿಂದ ಹಿಡಿದು ಸೆಂಟ್ರಲ್ವರೆಗೂ ಕುಟುಂಬ ರಾಜಕಾರಣವೇ ತುಂಬಿ ಹೋಗಿದೆ. ನನಗೂ ಇರಲಿ, ನನ್ನ ಹೆಂಡತಿ ಮಕ್ಕಳಿಗೂ ಅಧಿಕಾರ ಇರಲಿ ಅನ್ನೋರೇ ಜಾಸ್ತಿ ಇದ್ದಾರೆ. ಒಂದು ಕಾಲದಲ್ಲಿ ಜನಸೇವೆ ಅಂತ ಕರೆಸ್ಕೊಳ್ತಿದ್ದ ಪಾಲಿಟಿಕ್ಸ್ಗೆ ಕಾರ್ಪೊರೇಟ್ ಟಚ್ ಬಂದಿದೆ. ಹಣ ಹಾಕಿ ಹಣ ಮಾಡೋದು ಎನ್ನುವಂತಾಗಿದೆ. ಇಂಥ ಕ್ಷೇತ್ರದಲ್ಲಿ ಜಾತಿ, ಹಣ, ವರ್ಚಸ್ಸು ಮಾತ್ರವಲ್ಲ, ಧರ್ಮವು ದೊಡ್ಡ ಮಟ್ಟದಲ್ಲಿಯೇ ಪ್ರಭಾವ ಬೀರುತ್ತೆ. ಹೀಗಿರುವ ರಾಜಕೀಯ ಕ್ಷೇತ್ರಕ್ಕೆ ಇದೀಗ ತಲೆ ತಿರುಗಿಸುವಂತಹ ಕಂಡೀಷನ್ ಒಂದು ಹಾಕೋಕೆ ರಾಜಕೀಯ ನಾಯಕರು ಮುಂದಾಗಿದ್ದಾರೆ. ಆ ಷರತ್ತು ಮತ್ತೇನೂ ಅಲ್ಲ, ಮಿನಿಮಮ್ ಇಬ್ಬರು ಮಕ್ಕಳಿದ್ರೆ ಮಾತ್ರ ಪಾಲಿಟಿಕ್ಸ್ಗೆ ಎಂಟ್ರಿ ಅನ್ನೋದು. ಹೌದು, ನೀವು ಕೇಳಿಸ್ಕೊಂಡಿದ್ದು ಸರಿಯಾಗೇ ಇದೆ. ಎರಡಕ್ಕಿಂತ ಹೆಚ್ಚು ಮಕ್ಕಳಿರುವ ವ್ಯಕ್ತಿಗಳು ಮಾತ್ರ ಎಲೆಕ್ಷನ್ಗೆ ಸ್ಪರ್ಧಿಸಬೇಕು. ಕಡಿಮೆ ಮಕ್ಕಳಿದ್ದರೆ ಅಂತವರಿಗೆ ಇನ್ಮುಂದೆ ಪಾಲಿಟಿಕ್ಸ್ಗೆ ನೋ ಎಂಟ್ರಿ. ಹೆಣ್ಣಿರಲಿ ಗಂಡಿರಲಿ ಮನೆಗೆ ಒಂದೇ ಮಗು ಇರಲಿ ಅನ್ನೋ ಕಾನ್ಸೆಪ್ಟ್ಗೆ ಎಳ್ಳು ನೀರು ಬಿಡಲಾಗ್ತಿದೆ. ಎರಡಕ್ಕಿಂತ ಹೆಚ್ಚು ಮಕ್ಕಳಿದ್ರೆ ಅಂತವರಿಗೆ ಮಾತ್ರ ಪಾಲಿಟಿಕ್ಸ್ ಅನ್ನೋ ರೂಲ್ಸ್ ತರೋದಕ್ಕೆ ಹೊರಟಿದೆ ನೆರೆಯ andhrapradesh ಸರ್ಕಾರ. ಒಂದು ಮಗು ಇದ್ದವರು ಇನ್ಮುಂದೆ ಎಲೆಕ್ಷನ್ಗೆ ಸ್ಪರ್ಧಿಸುವಂತಿಲ್ಲ. ಇನ್ನೇನಿದ್ರೂ ಎರಡಕ್ಕಿಂತ ಹೆಚ್ಚು ಮಕ್ಕಳನ್ನ ಹೊಂದಿರುವವರು ಮಾತ್ರ ಪಂಚಾಯತ್ ಮತ್ತು ಪುರಸಭೆ ಚುನಾವಣೆಗಳಲ್ಲಿ ಸ್ಪರ್ಧಿಸಲು ಅವಕಾಶ ನೀಡಬೇಕು ಅನ್ನೋ ಪ್ರಸ್ತಾಪವನ್ನ ಮುಖ್ಯಮಂತ್ರಿ chandrababu naidu ಅವರೇ ಮುಂದಿಟ್ಟಿದ್ದಾರೆ. ಅಷ್ಟಕ್ಕೂ ಇಂಥ ಪ್ರಸ್ತಾಪವನ್ನ ನಾಯ್ಡು ಮುಂದಿಟ್ಟಿದ್ದೇಕೆ ಅನ್ನೋದಕ್ಕೆ ರೀಸನ್ ಇಲ್ಲಿದೆ ನೋಡಿ. ದಕ್ಷಿಣ ಭಾರತದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಜನಸಂಖ್ಯಾ ಪ್ರಮಾಣ ಭಾರೀ ಪ್ರಮಾಣದಲ್ಲಿ ಕುಸಿಯುತ್ತಿದ್ದು, ತಜ್ಞರು ಕೂಡ ಎಚ್ಚರಿಕೆಯ ಗಂಟೆ ಮೊಳಗಿದ್ದಾರೆ. ಆರ್ಥಿಕತೆ, ಸಾಮಾಜಿಕ ಸ್ಥಿತಿಗತಿ ಮತ್ತು ರಾಜಕೀಯ ಪ್ರಾತಿನಿಧ್ಯದ ಮೇಲೆ ದೀರ್ಘಕಾಲೀನ ಪರಿಣಾಮ ಬೀರುತ್ತದೆ ಎಂದಿದ್ದಾರೆ. ಉತ್ತರ ಭಾರತದಲ್ಲಿ ಜನಸಂಖ್ಯೆ ಮಿತಿ ಮೀರಿ ಬೆಳೆಯುತ್ತಿದೆ. ಇದು ದಕ್ಷಿಣ ಭಾರತಕ್ಕೆ ಅಪಾಯ ತಂದೊಡ್ಡಲಿದೆ ಎನ್ನಲಾಗ್ತಾ ಇದೆ. ಹೀಗಾಗಿಯೇ ಇದೀಗ ಸೌತ್ ಇಂಡಿಯಾದಲ್ಲಿ ಹೊಸ ಟ್ರೆಂಡ್ ಶುರುವಾಗ್ತಿದೆ. ಹಳೆಯ ತಲೆಮಾರು ಹೆಚ್ಚು ಮಕ್ಕಳನ್ನ ಹೊಂದಿರುತ್ತಿದ್ರು. ಆದರೆ ಈಗಿನ ಜನರೇಷನ್ ಈ ಸಂಖ್ಯೆಯನ್ನ ಒಂದಕ್ಕೆ ತಂದಿದೆ. ಇನ್ನು ಕೆಲವರು ಮೋಜು ಮಾಡಲು ದುಪ್ಪಟ್ಟು ಆದಾಯ, ಮಕ್ಕಳು ಬೇಡ ಎನ್ನುವ ನೀತಿಯತ್ತ ಹೋಗ್ತಿದ್ದಾರೆ ಎಂದು ಅವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ದಕ್ಷಿಣ ಕೊರಿಯಾ, ಜಪಾನ್ ಹಾಗೂ ಯುರೋಪ್ ಖಂಡವನ್ನ ಉದಾಹರಣೆ ನೀಡಿರುವ chandrababu naidu, ಅಲ್ಲಿನವರು ಕುಸಿಯುತ್ತಿರುವ ಜನಸಂಖ್ಯೆಯ ಅಪಾಯದ ಬಗ್ಗೆ ತಲೆಕೆಡಿಸಿಕೊಳ್ಳದೆ ಹೆಚ್ಚು ಆದಾಯ ಗಳಿಸುವ ಕಡೆಗೆ ಗಮನ ಕೊಟ್ಟಿದ್ರು. ಹೀಗಾಗಿ ಅಲ್ಲಿ ಇದೀಗ ಜನರೇ ಇಲ್ಲದಂತೆ ಆಗಿದೆ. ಅವರಿಗೀಗ ಜನ ಬೇಕಾಗಿದೆ. ನಾವು ನಮ್ಮ ಜನರನ್ನ ಅಲ್ಲಿಗೆ ಕಳಿಸಬೇಕಿದೆ. ಇದೇ ಪರಿಸ್ಥಿತಿಗೆ ನಾವೀಗ ತಲುಪುತ್ತಿದ್ದೇವೆ ಅಂತ ಅಸಮಾಧಾನ ಹೊರಹಾಕಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಜನಸಂಖ್ಯೆ ಹೆಚ್ಚಳ ವಿಚಾರ ಪದೇ ಪದೇ ಮುನ್ನೆಲೆಗೆ ಬರ್ತಿದೆ. ಮೊನ್ನೆಯಷ್ಟೇ ಮಧ್ಯಪ್ರದೇಶದ ನಿಗಮವೊಂದು 4 ಮಕ್ಕಳನ್ನ ಹೆತ್ತರೆ 1 ಲಕ್ಷ ನಗದು ಬಹುಮಾನ ಘೋಷಿಸಿತ್ತು. ಈ ಬೆನ್ನಲ್ಲೇ chandrababu naidu ಈ ಹೇಳಿಕೆ ನೀಡಿದ್ದಾರೆ. ಎರಡಕ್ಕಿಂತ ಹೆಚ್ಚು ಮಕ್ಕಳನ್ನ ಹೊಂದಿಲ್ಲದವರು ಸ್ಥಳೀಯ ಚುನಾವಣೆಯಲ್ಲಿ ಸ್ಪರ್ಧಿಸಲು ಸಾಧ್ಯವಿಲ್ಲ ಎನ್ನುವ ಹೇಳಿಕೆ ನೀಡಿರುವುದು ಚರ್ಚೆ ಹುಟ್ಟುಹಾಕಿದೆ.